ಹಣ್ಣಿನ ನೊಣವನ್ನ ಕಳ್ಸಿಕೊಡ್ತಾ ಇದ್ದಾರೆ ಸರ್.
ಹಣ್ಣು ಇದೇ ನೊಣ ಕಳಿಸ್ಕೊಡ್ತಾ ಇರೋದು
ಹಾಂ ಆಯ್ತು ಸರ್. ಯಾಕಂತ ಅಂದ್ರೆ ಇದ್ರ ಒಂದು ಜೆನೆಟಿಕ್ ಮೆಟೀರಿಯಲ್ಲು ಮತ್ತೆ
ನೋಡಿ. ಇದೇ ಇದೇ ನೊಣವನ್ನ ಈಗ ಇಸ್ರೋಗೆ ಕೃಷಿ ವಿಶ್ವವಿದ್ಯಾಲಯದವರು ಕಳಿಸ್ಕೊಡ್ತಾ ಇದ್ದಾರೆ ಗಗನಯಾತ್ರೆಯನ್ನ ಮಾಡಲಿಕ್ಕೆ. ಸೊ ಎರಡು ಗಂಡ ಹೆಣ್ಣು, ಇದು
ಎಲ್ಲ ಮಿಕ್ಸ್ ಇದಾವೆ ಸರ್,
ಇದೆಲ್ಲ ಮಿಕ್ಸ್ ಇದೆ ಸರ್.
ಎರಡು ಗಂಡು ಹೆಣ್ಣು ಎರಡು ಮಿಕ್ಸ್. ಸತ್ತಿದೆಯಾ ಬದುಕಿದೆಯಾ?
ಬದುಕಿದೆ.
ಬದುಕಿದೆ ಸರ್.
ಏನು ಹಾಕಿದ್ರೆ ಅಲ್ಲಿ ವೈಟ್ ವೈಟ್ ಕಾಣ್ತಾ ಇದೆ.
ಆರ್ಟಿಫಿಷಿಯಲ್
ಸೊ ಈ ವರ್ಷ ಇಸ್ರೋ ಗಗನಯಾನದಲ್ಲಿ ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯವು ಹಣ್ಣಿನ ನೊಣಗಳನ್ನು ಕಳಿಸ್ಕೊಟ್ಟಿದೆ. ಸೊ ನಾನಿಲ್ಲಿ ವಿಸ್ಮಯಕಾರಿ ಕೀಟಗಳ ಪ್ರಪಂಚದಲ್ಲಿ ಇದನ್ನೇ ಹುಡುಕ್ತಾ ಇದ್ದೆ. ನನಗೀಗ ಆ ಮಾಡೆಲ್ ಜೊತೆಗೆ ಸ್ಟೂಡೆಂಟ್ಸ್ಗಳು ಇಲ್ಲಿ ಸಿಕ್ಕಿದ್ದಾರೆ. ಅವರಿಂದ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು, ಈ ವರ್ಷದ ವಿಶೇಷ ಕೀಟ ಪ್ರಪಂಚದ ವಿಶೇಷ ಮಾಹಿತಿಯನ್ನು ಪಡೆಯೋಣ.
ನಮಸ್ಕಾರ ಸರ್, ನನ್ನ ಹೆಸರು ಮಮತಾ ಅಂತ, senior M S C entomology student. ನೀವಿಲ್ಲೇನು ನೋಡ್ತಾ ಇದ್ದೀರಲ್ಲ, ಒಂದು ಇಸ್ರೋ ಗಗನಯಾನದಲ್ಲಿ ಹಣ್ಣಿನ ನೊಣಗಳು ಅಂತ ಇನ್ನು ಮಾಡಲ್ಲು ಅರೌಂಡ್ ಒಂದು ಎಪ್ಪತ್ತರಿಂದ ಎಂಬತ್ತು ವಿಶ್ವವಿದ್ಯಾಲಯಗಳು ಒಂದು ಮಾಡೆಲ್ನ ಕಿಟ್ಗಳನ್ನ ರೆಡಿ ಮಾಡಿ ಇಸ್ರೋಗೆ ಕಳಿಸಿತ್ತು ಸರ್. ಅದರಲ್ಲಿ ನಮ್ಮ ಧಾರವಾಡ ವಿಶ್ವವಿದ್ಯಾಲಯ ತಯಾರು ಮಾಡಿದಂಥ ಕಿಟ್ಟು ಇದಕ್ಕೆ ಸೆಲೆಕ್ಟ್ ಆಗಿದೆ. ಇದರಲ್ಲಿ ಏನು ವಿಶೇಷತೆ ಅಂತ ಅಂದರೆ, ಇವಾಗ ಒಂದು ನಾವು ನೋಡ್ಬೋದು ಆಸ್ಟ್ರೋನಟ್ಸ್ ಗಗನಯಾತ್ರಿಗಳು ಅಂತ ಯಾರೆಲ್ಲ ಒಂದು ಹೋಗಿ ಬರ್ತಿದ್ದಾರೆ, ಅರೌಂಡ್ ಮೂವತ್ತು ಪರ್ಸೆಂಟ್ ಅವರಲ್ಲಿ ಒಂದು ಮೂತ್ರಪಿಂಡದ ರೋಗ ಅಂದರೆ ಕಿಡ್ನಿ ಸ್ಟೋನು ಕಾಣಿಸ್ಕೊತಾ ಇದೆ.
ವೆಂಕ್
ಇದಕ್ಕೆ ಏನೆಲ್ಲ ಒಂದು ಕಾರಣ ಇರ್ಬೋದು ಅಂತ ಚೆಕ್ ಮಾಡಲಿಕ್ಕೆ ಈ ಒಂದು ಹಣ್ಣಿನ ನೊಣವನ್ನು ಕಳಿಸ್ಕೊಡ್ತಾ ಇದ್ದಾರೆ ಸರ್.
ಹಣ್ಣು ಇದೇ ನೊಣ ಕಳಿಸ್ಕೊಡ್ತಾ ಇರೋದು
ಹಾಂ ಆಯ್ತು ಸರ್. ಯಾಕಂತ ಅಂದರೆ ಯಾಕಂತ ಅಂದರೆ ಇದ್ರ ಒಂದು ಜೆನೆಟಿಕ್ ಮೆಟೀರಿಯಲ್ಲು ಮತ್ತು
ನೋಡಿ. ಇದೇ ಇದೇ ನೊಣವನ್ನ ಈಗ ಇಸ್ರೋಗೆ ಕೃಷಿ ವಿಶ್ವವಿದ್ಯಾಲಯದವರು ಕಳಿಸ್ಕೊಡ್ತಾ ಇದ್ದಾರೆ ಗಗನಯಾತ್ರೆಯನ್ನ ಮಾಡಲಿಕ್ಕೆ. ಸೊ ಅದರಿಂದ ಸಂಶೋಧನೆಯನ್ನ ಮಾಡ್ತಾ ಇದ್ದಾರೆ.
ಹಾಂ ಯಾಕಂದರೆ ಇದ್ರ ಒಂದು ಜೆನೆಟಿಕ್ ಮೆಟೀರಿಯಲ್ ಮತ್ತು ನಮ್ಮ ಮನುಷ್ಯರ ಮನುಷ್ಯರಲ್ಲಿರುವಂತಹ ಜೆನೆಟಿಕ್ ಮೆಟೀರಿಯಲ್ ಆಲ್ಮೋಸ್ಟ್ ಸಿಮಿಲರ್ ಇದೆ ಸರ್.
ಮೇಡಮ್ ಹೇಳಿ. ಓ, ಇದ್ರ ಜ genetic D N A, ಇದರ ಡಿ ಎನ್ ಮತ್ತು ನಮ್ಮ ಡಿ ಎನ್ ಎ ಸೇಮ್ ಇದೆಯಾ?
ಹಾಂ ಸರ್, ಮೆಟೀರಿಯಲ್ಲು ಹಾಂ ಆಲ್ಮೋಸ್ಟ್ ಸೇಮ್ ಇದೆ ಸರ್.
ಸೇಮ್ ಇದೆಯಾ? ಹಾಂ ಹಾಂ.
ಹಾಂ yes sir, seventy percent yes sir.
ಹಣ್ಣಿನ ನೊಣ ಇದು.
ಹಣ್ಣಿನ ನೊಣ ಇದನ್ನು ಕಳ್ಸಿ ಎಸ್ ಸರ್, ಇದನ್ನು ಕಳಿಸ್ಬಿಟ್ಟು ಅಲ್ಲಿ ಚೆಕ್ ಮಾಡ್ತಾರೆ ಏನೆಲ್ಲ ಒಂದು ಕಾರಣ ಇರ್ಬೋದು ಒಂದು ಕಿಡ್ನಿ ಸ್ಟೋನ್ ಬರಲಿಕ್ಕೆ ಅಂತ.
ಹಣ್ಣಿಗೆ ಬರುವಂಥ ನೊಣಗಳು ಇವು. ಹಾಂ ಹಾಂ ಹಾಂ.
ಅಲ್ಲೊಂದು ವಾತ ಹಾಂ
ಗಗನಯಾತ್ರಿಗಳಿಗೆ ಕಿಡ್ನಿ ಸ್ಟೋನ್ ಬರಲಿಕ್ಕೆ ಏನು ಕಾರಣ ಎಂಬುದನ್ನು ಇದರಿಂದ ನೀವು ಪತ್ತೆ
ಹಾಂ ಎಸ್ ಸರ್, ಅಲ್ಲೊಂದು ವಾತಾವರಣದಲ್ಲಿ ಬದಲಾವಣೆ ಆಗಿರ್ಬೋದು, ಇಲ್ಲ ಯಾವ್ದಾದ್ರು ರೇಡಿಯೇಷನ್ ಇರ್ಬೋದಾ, ಇಲ್ಲೊಂದು ಊಟದ ಕೊರತೆನಾ, ಇಲ್ಲ ಅಂತಂದರೆ ಒಂದು ನೀರಿನ ಕೊರತೆ, ಯಾವುದೊಂದು ರೀಸನ್ ಇರ್ಬೋದು ಅಂತ ಚೆಕ್ ಮಾಡಲಿಕ್ಕೆ ಇದನ್ನು ಕಳಿಸ್ತಾರೆ ಸರ್. ಒನ್ಸ್ ಇದು ವಾಪಸ್ ಬಂದಾದಮೇಲೆ ಇದನ್ನು ಒಂದು ಡಿಸೆಕ್ಟ್ ಮಾಡಿ ಚೆಕ್ ಮಾಡ್ತಾರೆ ಏನು ರೀಸನ್ ಇರ್ಬೋದು ಅಂತ.
ಅಂದರೆ ಇದ್ರ ಕಿಡ್ನಿ ಚೆಕ್ ಮಾಡ್ತಾರೆ, ಮೂತ್ರಕೋಶ ಚೆಕ್ ಮಾಡ್ತಾರೆ.
ಕಿಟ್ ಹಾಂ ಸರ್, ಮೂತ್ರಕೋಶನ ಚೆಕ್ ಮಾಡಿ ಹಾಂ ಸೇಮ್ ಇರೋದ್ರಿಂದ ಚೆಕ್ ಮಾಡಿ ಏನೆಲ್ಲ ಬದಲಾವಣೆ ಆಗಿದೆ ಅದರ ತಕ್ಕಂತೆ ಇಲ್ಲಿ ಒಂದು ಹೊಸ ಹೊಸ ತಂತ್ರಜ್ಞಾನಗಳು ಮತ್ತು ಮೆಡಿಸಿನ್ಸ್ನ ಕಂಡುಹಿಡಿದು ಅದನ್ನ ಗಗನಯಾತ್ರಿಗಳಲ್ಲಿ ಅವರು ಒಂದು ಇನ್ಕ್ಲೂಡ್ ಮಾಡಿ ಯಾವ ಥರ ಕಿಡ್ನಿ ಸ್ಟೋನ್ನ ಕಡಿಮೆ ಮಾಡ್ಬೋದು ಅಂತ ನೋಡಲಿಕ್ಕೆ ಇದನ್ನ ಕಳಿಸ್ಕೊಡ್ತಿದ್ದಾರೆ ಸರ್.
ಹಾಂ ಹಾಂ, ಕಳಿಸ್ಕೊಡ್ತಾ ಇದ್ದಾರೆ. ಇಂಥ ಎಷ್ಟು ನೊಣಗಳನ್ನ ಕಳಿಸ್ಕೊಡ್ತಾ ಇದ್ದಾರೆ ನಮ್ಮ ದೇಶದಾದ್ಯಂತ,
ಸರ್ ಒಂದು ಕಿಟ್ಟನ್ನು ಅಲ್ಲ ಕಿಟ್
ಹತ್ತು ಹೆಣ್ಣು ಹತ್ತು ಗಂಡು ನೊಣಗಳನ್ನು ಕಳಿಸ್ಲಿಕತ್ತಾರ ಸರ್.
ನಮ್ಮ ಕೃಷಿ ವಿದ್ಯ ವಿಶ್ವವಿದ್ಯಾಲಯದಿಂದ?
ಅಲ್ಲಿ ಕಿಟ್ ರೆಡಿ ಮಾಡಿದಾರೆ ಸರ್. ಅದರಲ್ಲಿ ಆರ್ಟಿಫಿಷಿಯಲ್ ಡಯಟ್ ಎಲ್ಲ ಹಾಕಿ ಹತ್ತು ಹೆಣ್ಣು ಹತ್ತು ಗಂಡು ನೊಣ ಕಳಿಸ್ಲಿಕತ್ತಾರ.
ಹಾಂ, ಕಳಿಸ್ತಾ ಇದ್ದಾರೆ.
ಅದ್ರೊಳಗೆ six to seven days life cycle ಇರುತ್ತೆ ಇದರದು. ಸೊ ಹತ್ತು ದಿನ ಅಷ್ಟೇ ಬದುಕುತ್ತೆ.
ಹಾಂ, ಅಂದರೆ ಈ ನೊಣ ಆರರಿಂದ ಏಳು ದಿನ ಬದುಕ್ತದೆ. ಹಾಂ ಹಾಂ
So ten to ten ten ನೊಣಗಳು ಕಳಿಸಿದ್ರೆ so they can reproduce and produce many offsprings.
ಹಾಂ ಹಾಂ. ಮರಿ ಹಾಕಿ ಅಲ್ಲೇ ಮರಿ ಹಾಕ್ಕೊಂಡು ಮತ್ತೆ ಅದು ಕಂಟಿನ್ಯೂ ಆಗ್ತದೆ.
ಹಾ, ಅದಕ್ಕೂ ಕಿಡ್ನಿ ಸ್ಟೋನ್ ಆಗೋದ್ರಿಂದ ಅದು ವಾಪಸ್ ತಗೊಂಡ್ ಬಂದು ಅರ್ತ್ ಇಂದ four hundred kilometer above the earth surface ಅದು ಇದು ಮಾಡ್ತಾರೆ, ಆರ್ಬಿಟ್ ಮಾಡಿಸಿ ತಗೊ ಸ್ಪೇಸ್ ಸ್ಟೇಷನಿಗೆ ಹೋಗಲ್ಲ, ಅರ್ತಿಂದ ಮೇಲೆ ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ಮೇಲೆ, ಅದನ್ನ ಲೋವರ್ ಅರ್ತ್ ಆರ್ಬಿಟ್ ಅಂತ ಕರಿತೀವಿ.
ಹಾಂ, ಆ ಸ್ಪೇಸ್ ಸ್ಟೇಷನಲ್ಲಿ ಹಾಂ ಹಾಂ ಹಾಂ
ಅಲ್ಲಿ ರೊಟೇಟ್ ಮಾಡಿ ವಾಪಸ್ ತಗೊಂಡು ಬರ್ತಾರೆ. ಮ್ಯಾಕ್ಸಿಮಮ್ ಸೆವೆನ್ ಡೇಸ್ ಸ್ಪ್ಯಾನಲ್ಲಿ ತಗೊಂಡು ಬಂದು ವಾಪಸ್ ಅದನ್ನ ಚೆಕ್ ಮಾಡಿ, ಡಿಸೆಕ್ಷನ್ ಮಾಡಿ ಚೆಕ್ ಮಾಡ್ತಾರೆ.
ಚೆಕ್ ಮಾಡ್ತಾರೆ. ಇದು ಇದು ಕಿಡ್ನಿ, ಅದಕ್ಕೆ
ಏನು ಕಾರಣ ಇರ್ಬೋದು?
ಏನ್ ಕಾರಣ ಇರ್ಬೋದು, ಆಗಿದೆಯಾ, ಆಗಿರುತ್ತೆ, ಆಗುತ್ತೆ, ಯಾಕಂದ್ರೆ ಸ ಮ್ಯಾಚ್ ಆಗುತ್ತಲ್ಲ,
ಅದಕ್ಕೆ ಕಿಡ್ನಿ ಸ್ಟೋನ್ ಆಗಿದೆಯಾ? ಆಲ್ಮೋಸ್ಟ್ ಆಗಿರ್ಬೋದು, ಯಾಕಂದರೆ ಡಿ ಎನ್ ಎ ಮ್ಯಾಚ್ ಆಗ್ತಾ ಇದೆ, ಜೆನೆಟಿಕ್ ನಮ್ಮದು ಹ್ಯೂಮನ್ ಮತ್ತು ಅದ್ರದ್ದು ಈ ಇನ್ಸೆಕ್ಟ್ದು ಸೇಮ್ ಇದೆ.
ಅದು ಸೇಮ್
ಹಾಗಾಗಿ ನಮಗೇನು ರೋಗಗಳು ಬಂದಿರ್ತವೆ ಅದಕ್ಕೂ ಬಂದು ಬರ್ಬೋ ಬರುತ್ತದೆ.
ಅದಕ್ಕೂ ಬರ್ಬೋದು, ಬರುತ್ತೆ. ಈಗ ಇದಕ್ಕೆ ನಾವು ಸಿಂಡ್ರೆಲಾ ಆಫ್ ಜೆನೆಟಿಕ್ಸ್ ಅಂತ ಕರಿತೀವಿ.
ಹಾಂ
ಯಾಕಂದ್ರೆ ಎಲ್ಲ ಜೆನೆಟಿಕ್ ಸ್ಟಡೀಸು ನಾವು ಡ್ರಾಸೋಫಿಲಾ ಅಲ್ಲೇ ಮಾಡೋದು.
ಹಾಂ ಹಾಂ
ಇದು ಸೈಂಟಿಫಿಕಲಿ ನಾವು ಡ್ರಾಸೋಫಿಲಾ ಮೆಲೆನೋಗ್ಯಾಸ್ಟರ್ ಅಂತ ಕರಿತೀವಿ
ಇದನ್ನೇ.
ಹಾಂ ಸರ್.
ಇದನ್ನೇ.
ಹಾಂ ಹಾಂ ಈ ಹಣ್ಣಿನ
ಈ ಹಣ್ಣಿನ ನೊಣ, ಫ್ರೂಟ್ ಫ್ಲೈ ಅನ್ನೋದು ಕಾಮನ್ ನೇಮು, ಸೈಂಟಿಫಿಕ್ ನೇಮು ಡ್ರಾಸೋಫಿಲಾ ಮೆಲೆನೋಗ್ಯಾಸ್ಟರ್ ಅಂತ.
ಹಾಂ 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 ಎರಡು
ಇದ್ರ ವಿಶೇಷ ಏನಂದ್ರೆ ಜೀವಿತಾವಧಿ ಕಡಿಮೆ ಇರೋದ್ರಿಂದನೇ ಸರ್ ಇದನ್ನ ಯೂಸ್ ಮಾಡ್ತೀವಿ. ಕೇವಲ ಒಂದು ಆರರಿಂದ ಏಳು ದಿನ ಇರೋದ್ರಿಂದನೇ ಯೂಸ್ ಮಾಡ್ತಿದ್ದೀರ ಸರ್.
ಹಾಂ
ಆಮೇಲೆ ಹೈ ರೀಪ್ರೊಡಕ್ಟಿವ್ ರೇಟ್ ಇರುತ್ತೆ ಅದು ಪ್ರೊಡ್ಯೂಸ್ ಮಾಡೋದು.
ಹಾಂ ಜಾಸ್ತಿ ನೊಣಗಳನ್ನ ಪ್ರೊಡ್ಯೂಸ್ ಮಾಡ್ತದೆ, ಮೊಟ್ಟೆಗಳನ್ನ ಹಾಕ್ತದೆ. ಎಷ್ಟು? ಎರಡು ಗಂಡ ಹೆಣ್ಣು ಇದು?
ಎಲ್ಲ ಮಿಕ್ಸ್ ಇದಾವೆ ಸರ್.
ಇದೆಲ್ಲ ಮಿಕ್ಸ್ ಇದೆ ಸರ್,
ಎರಡು ಗಂಡು ಹೆಣ್ಣು ಎರಡು ಮಿಕ್ಸ್. ಸತ್ತಿದೆಯಾ ಬದುಕಿದೆಯಾ?
ಬದುಕಿದೆ ಸರ್.
ಬದುಕಿದೆ ಸರ್.
ಏನು ಹಾಕಿದ್ರಿ ಅಲ್ಲಿ? ವೈಟ್ ವೈಟ್ ಕಾಣ್ತಾ ಇದೆ.
ಸರ್ ಡಯಟ್ ಅಂತ ಬೇಕು
ಆರ್ಟಿಫಿಷಿಯಲ್ ಡಯಟ್ ಸರ್, ಅದಕ್ಕೆ ಎಷ್ಟು ಪ್ರೋಟೀನ್ ಬೇಕು, ಎಷ್ಟು ಕಾರ್ಬೋಹೈಡ್ರೇಟ್ ಬೇಕು ಅನ್ನೋದು.
ಹಾಂ, ಹಣ್ಣು ಹಾಕ್ಬೋದಲ್ಲ ಹಣ್ಣು?
ಸರ್. ಅದು ಕೊಳ್ತು ಎಲ್ಲ ಇದಾಗ್ಬಿಡುತ್ತೆ ಮತ್ತೆ,
ಹಣ್ಣು
ಹಾಂ ಹಾಂ ಸರಿ ಸರಿ ಸರಿ.
ಅದಕ್ಕೋಸ್ಕರ ನಾವು ಕಳ್ಸ್ಕೊಡ್ಬೇಕಲ್ಲ ಸರ್ ಮತ್ತೆ ಮುಂದೆ.
ಆರ್ಟಿಫಿಷಿಯಲ್ ಡಯಟ್ ಇದೆ, ಇದನ್ನೇ ಹಾಕೊಂಡು ಅಲ್ಲಿ ಕಳಿಸ್ತಾರೆ ಅವರು.
Yes sir, kit
ನೋಡಿ, ಇದ್ರ ರಾಕೆಟ್ ಮೂಲಕ ಕಳಿಸ್ತಾರೆ. ನೋಡಿ, ಇಲ್ಲಿ ನೊಣದ ಮಾಡೆಲನ್ನು ನೋಡ್ಬೋದು. ಎಷ್ಟು ನೊಣಗಳನ್ನ ಕಳಿಸ್ತಾರೆ ಈ ರೀತಿ?
ಸರ್.
ಹತ್ತು ಹೆಣ್ಣು ಹತ್ತು ಗಂಡು
ಹತ್ತು ಹತ್ತು ಗಂಡು.
ಹತ್ತು ಹೆಣ್ಣು ಮತ್ತು ಹತ್ತು ಗಂಡು ಆ ನೊಣಗಳನ್ನ ಇಸ್ರೋದವರು ಸ್ಪೇಸ್ಗೆ ಕಳಿಸ್ತಾರೆ ನೋಡಿ.
ಎಸ್ ಸರ್.
ಅದು ನಮ್ಮ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ಒಂದು ಒಂದು
ಕಿಟ್.
ಕಿಟ್ ತಯಾರಾಗಿದೆ ಸರ್. ಎಪ್ಪತ್ತರಿಂದ ಎಂಬತ್ತು ವಿಶ್ವವಿದ್ಯಾಲಯದಲ್ಲಿ ಇದು ಸೆಲೆಕ್ಟ್ ಆಗಿದೆ ಸರ್.
ಇದು ಸೆಲೆಕ್ಟ್ ಆಗಿದೆ ಅಂತೆ. ನೋಡಿ, ಎಷ್ಟು ಹೆಮ್ಮೆ ಪಡಬೇಕಾಗಿದ್ದ ಒಂದು ವಿಚಾರ. ಓಕೆ ಮೇಡಮ್, thank you. ನನಗೆ ವಿಶೇಷ ಮಾಹಿತಿ ಈ ವರ್ಷದ್ದು.
ಧನ್ಯವಾದಗಳು ಸರ್.
Thank you madam, thank you.
ಧನ್ಯವಾದಗಳು.